ಸಂಗೀತ ಅವ್ರ ಅಂದ ತಕ್ಷಣ ನೆನಪಾಗೋದು ಕಾರ್ತಿಕ್ ಅವರ ಹೆಸರು. ಸೊ ಕಾರ್ತಿಕ್ ಫ್ರೆಂಡ್ಶಿಪ್ನ ಮಿಸ್ಯೂಸ್ ಮಾಡ್ಕೋತಿದ್ರು ಅಂತ ಕೊನೆ ಕೊನೆಗೆ ತುಂಬಾ ಸಲ ಬರ್ತಾ ಇತ್ತು. ನೀವು ಅವರ ಒಳ್ಳೆ ಫ್ರೆಂಡ್ ಆಗಿರೋದ್ರಿಂದ ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಸಂಗೀತ ಅವ್ರ ಜೊತೆ ಆಗಿರ್ಬೋದು, ನಮ್ರತಾ ಅವ್ರ ಜೊತೆ ಆಗಿರ್ಬೋದು, ತನೀಶ್ ಅವ್ರ ಜೊತೆ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ಕಾರ್ತಿಕ್ ಅವರು ಫ್ರೆಂಡ್ಶಿಪ್ಗೆ ಡಿಸ್ರೆಸ್ಪೆಕ್ಟ್ ಮಾಡಿದ್ರ?
ಇಲ್ಲ, see what happens is, friends ಅಂತ ಬಂದಾಗ ಕೆಲವ್ರ ಪಾಯಿಂಟ್ ಆಫ್ ವ್ಯೂ ಬೇರೆ ಇರುತ್ತೆ, ಕೆಲವ್ರ ಪಾಯಿಂಟ್ ಆಫ್ ವ್ಯೂ ಬೇರೆ ಇರುತ್ತೆ. ಫ್ರೆಂಡ್ಸ್ ಅಂದಿದ ತಕ್ಷಣ ಎಲ್ಲೂ ಬಿಟ್ಕೊಡ್ಬಾರ್ದು ಗೇಮ್ನಲ್ಲಿ ಅನ್ನೋದು ಎಲ್ಲೂ ಬರ್ತಿಲ್ಲ. ಅವನ ಗೇಮಲ್ಲಿ ಅವನು ಜೆನ್ಯೂನ್ ಆಗಿದ್ದ, ಎಲ್ಲಿ ತಪ್ಪು ಅನ್ನಿಸ್ತೋ ಅಲ್ಲಿ ಫ್ರೆಂಡ್ಸ್ ಅಗೇನ್ಸ್ಟೇ ಮಾತಾಡಿದ್ದಾನೆ. ಅದು ಎಲ್ಲೋ ಹೊರಗಡೆ ಕಾಣಿಸಿರ್ಬೋದು, ಫ್ರೆಂಡ್ಶಿಪ್ನ ಮಿಸ್ಯೂಸ್ ಮಾಡ್ದ ಅಥವಾ ಮತ್ತೊಂದು ಇನ್ನೊಂದು ಅಂತ. ಇವಾಗ ಟ್ರೋಫಿ ಇದೆ, ಟ್ರೋಫಿ ಸ್ಪೀಕ್ಸ್ ಎವ್ರಿಥಿಂಗ್. ಗೆದ್ದಿದ್ದಾನೆ, ಫ್ರೆಂಡ್ಶಿಪ್ನ ಯೂಸ್ ಮಾಡ್ಕೊಂಡು ಗೆದ್ದಿದ್ದಾನೆ ಅಂತ ನನಗೆಲ್ಲೂ ಅನ್ಸೋದಿಲ್ಲ. ಅವನ ಸಾಮರ್ಥ್ಯದ ಮೇಲೆ ಅವ್ನು ಗೆದ್ದಿರೋದು.
ಯಾಕಂದ್ರೆ ನಮ್ರತಾ ಅವರು ನಿಮ್ಗೆ ಅಂದ್ರೆ ಆ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಕೊನೆಗೆ ಬಂದಾಗ ನೀವು ಅವ್ರನ್ನ ಬಿಟ್ಕೊಡಲ್ಲ, ಬಟ್ ನಮ್ರತಾ ಅವರು ಕೂಡ ನಾನು ಆಗ್ಬೇಕು ಅನ್ನೋದನ್ನ ಆ ಗೇಮಲ್ಲಿ ಏನು ಹೇಳ್ಬೇಕೋ ಅವ್ರು ಹೇಳ್ತಾರೆ. ಬಟ್ ಇಲ್ಲೆಲ್ಲೂ ಬರ್ದಲ್ಲೇ ಇರುವಂಥ ಒಂದು ಏನು ಫ್ರೆಂಡ್ಶಿಪ್ ಯೂಸ್ ಮಾಡ್ಕೊಂಡ್ರು ಅಂತ ನೀವು ಕೂಡ ಅವಾಗ ಟ್ರಿಗರ್ ಆಗಿ <laughs> ಹೇಳ್ಬೋದಿತ್ತು. ಬಟ್ ಬೇರೆ ಸೈಡ್ ಆ ಥರ ಉತ್ತರಗಳು ಬರ್ತಾ ಇತ್ತು, ಅಂದರೆ ಫ್ರೆಂಡ್ಸಿಗೆ ಬೆಲೆ ಇಲ್ಲ, ನಮ್ಮ ಆಟದಲ್ಲಿ ಹಿಂಗೆ ಬಿಟ್ಕೊಟ್ರು ಅಂತೆಲ್ಲ. ಅದೆಲ್ಲ ನೋಡೋತ್ತಿಗೆ ಮನೆ ಒಳಗಿದ್ದಾಗ ನಿಮ್ಗೆ ಏನು ಅನ್ಸೋದು?
See again, Bigg Boss game ಅನ್ನೋದೇ ಒಂದು ವ್ಯಕ್ತಿತ್ವದ ಆಟ, ಒಂದು ಪರ್ಸ್ನಾಲಿಟಿ ಗೇಮ್. ನನಗೆ ಗೇಮ್ಗೋಸ್ಕರ ನನ್ನ ಫ್ರೆಂಡ್ಸ್ನ ಬಿಟ್ಕೊಡೋದು ನನಗೆ ಎಲ್ಲೂ ವ್ಯಾಲಿಡ್ ಅನ್ನಿಸ್ಲಿಲ್ಲ, ನಾನು ಬಿಟ್ಕೊಟ್ಟು ಇಲ್ಲ. ನಮ್ರತಾ ವಿಷಯ ಬಂದಾಗ ನಾನು ನಮ್ರತನ ಎಲ್ಲೂ ಬಿಟ್ಕೊಟ್ಟಿಲ್ಲ ಆ್ಯಂಡ್ ಎಲ್ಲೂ ಬಿಟ್ಕೊಡೋದೂ ಇಲ್ಲ. Because ಆ ಬಾಂಡಿಂಗ್ ಇದೆ ನನಗೆ ಅವಳಿಗೆ. ನಮ್ರತಾ ನನ್ನನ್ನು ಬಿಟ್ಕೊಟ್ಲು ಅಂತ ನನಗೆ ಯಾವತ್ತೂ ಅನ್ನಿಸ್ಲಿಲ್ಲ. I also wanted her in top 5, I wanted her to become the captain. ಆ ಲಾಕ್ನ ಅವಳೇ ತೆಗಿಬೇಕು ಅಂತಲೂ ನನಗಿತ್ತು. ಸೊ ಎಲ್ಲರೂ ಬಿಟ್ಕೊಟ್ರೋ ಇಲ್ಲ ಇನ್ನೊಂದು ಮಾಡಿದ್ರು ಮತ್ತೊಂದು ಮಾಡಿದ್ರು ಅಂತ ಮಾತಾಡ್ತಾರೆ, ನನಗೆ ಅದು ಎಲ್ಲೂ ಅನಿಸಿಲ್ಲ. ಆ್ಯಂಡ್ ನಮ್ರತಾಗೆ ನನಗೆ ಆ ಥರ ಬಾಂಡಿಂಗೇ ಇಲ್ಲ. ಅಂದರೆ ನಾನು ನಿನ್ಗೆ ಫೇವರ್ ಮಾಡಿದ್ದೀನಿ, ನೀನು ನನಗೆ ಫೇವರ್ ಮಾಡಬೇಕು, ಅವಳಿಗೂ ಇಲ್ಲ ನನಗೂ ಇಲ್ಲ. ನನ್ನನ್ನು ನಾಮಿನೇಟ್ ಮಾಡಿದ್ದಾಳೆ, ನನಗೆ ಯಾವತ್ತೂ ಬೇಜಾರಾಗಿಲ್ಲ ಅಥವಾ ಮತ್ತೊಂದಾಗಿಲ್ಲ. ನಾಮಿನೇಷನಿಂದ ಹೊರಗಡೆ ಪವರ್ಸ್ ಇಲ್ದಿರ ಹೊರಗಡೆ ಇರೋ ಟಾಸ್ಕ್ ಇತ್ತು, ಅವಾಗ ನನ್ನ ತೆಗೆದು ಹೊರಗಡೆ ಹಾಕಿದ್ರು, ಅವತ್ತು ನನಗೇನು ಬೇಜಾರಾಗಿಲ್ಲ. It is all in the game. Chess ಆಡುವಾಗ ನನ್ನ ಮಗ ನನ್ನನ್ನು ಸೋಲಿಸ್ತಾನೆ, ಹಂಗನ್ಬಿಟ್ಟು ನಾನು ಅವನ ಮೇಲೆ ಮುನಿಸ್ಕೊಳೋದಕ್ಕಾಗತ್ತಾ? It's just the game.
But ಅದೇ ಈ ಅಂಡರ್ಸ್ಟ್ಯಾಂಡಿಂಗು ಇನ್ನೊಂದು ಗ್ರೂಪಲ್ಲಿ ಯಾಕೆ ಇರಲಿಲ್ಲ ಅಂತ
<laughs> ಅದು ಸೀರಿಯಸ್ ಆಗಿ ಅವ್ರನ್ನೇ ಕೇಳಬೇಕು ನೀವು.
ಅವ್ರನ್ನೇ ಕೇಳಬೇಕು.
<laughs> ನೋಡೋಂತೂ ಮಜಾ ಬರ್ತಿತ್ತು ನನಗೆ.